ಅವನು ಹೊಸ ಮನಿ ಮ್ಯಾಗಿಟ್ಟು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಈಕಿ ಮಗಳು, ಎಟ್ಟ ಹರ್ಯಾಡ್ತಾಳ ಅಂತೇನ.
ಹಂಗ ಅನ್ಬೇಡ.
ಈಕಿ ನೋಡಿ ಈಕಿ.
ನಮ್ಮ ಅಕ್ಕನ ಎತ್ತು.
ಅವನು ಚಿಗವ್ ಅದೇನವ.
ಅದಾಳ ಹೋಗಲ್ಲಿ, ನಮ್ಮಕ್ಕ ಹೌದು.
ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ. ಕಲಾಸ್ ಚಿಗವ್ ಬಂದಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡವ. ನಾಳೆ ಮುಂಜಾನೆ ಈಕಿನ ಕರ್ಕೊಂಡು ಹೋಗು.
ಹಾಯ್.
ಹಾ, ಮತ್ ಮಾವ ಅಂದಿಲ್ಲಿ.
ಎದಕ್ ಬರ್ಬೇಕು?
ನಮ್ಮಕ್ಕ ಕಬ್ಬನ ಕೊಳೆ ತೆಗಿಯಲ್ಲ.
ಹಾ,
ನಮ್ಮಕ್ಕ
ಬಡ ಬಡ ಮಾತಾಡ್ಲಿಲ್ಲ ಅಂದ್ರೆ ನನ್ನ BP ಹೆಚ್ಚಾತಂದ್ರ ತೌಡ್ ತೆಗೆದ್ ಬಿಡವನ.
ಹಂಗಲ್ಲ,
ಹಾ, ಹೇ ನವ್ನ ಕಿವಿ ಮಾತು ಹೇಳಿ ಹೇಳಿ ಮನಿ ಮೂರ್ ಮಾಡ್ರಿ.
ನಮ್ಮಕ್ಕ ಕಬ್ಬನ ತೆಗಿಯಲ್ಲ. ನಮ್ಮಕ್ಕ ಕಬ್ಬು ತುಳಿಯಲ್ಲ.
ನಮ್ಮ ಅಕ್ಕ ಕಬ್ಬು ತುಳಿಯಂಗಿಲ್ಲ.
ನಿಮ್ಮ ಅಕ್ಕನ ಕಬ್ಬು ತುಳಿಯಕ್ ಯಾವ ಬಾ ಅಂದನ? ನಮ್ಮ ಕಾಕ ಹೊಲಕ್ಕ ಕಬ್ಬು ತುಳಿಯಕ್ ಹೋದಾಗ ಬರೀ ನೀರ್ ತಗೊಂಬ ಅಂತ ಹೇಳಿ ಇಬ್ರು ಕೂಡಿ ಬೇವಿನ ಗಿಡದ ಬುಡಕ್ಕ ಕುಂದಿರ್ತಾರ.
ಹಂಗೆಲ್ಲ ಮಾಡಂಗಿಲ್ಲ ನಮ್ಮ ಅಕ್ಕ. ಹಾ,
ಈಕಿ ನೀರ್ ತುಂಬಿ ಕೊಡುದೇನು, ಅವ ಗಳಗಳ ಕುಡಿದೇನು. ಹಳ್ಳಿ ಏರ್ಕಿ ಬಿಸಿಲು ಮಾವಾರ ಬಿಸಿಲು ಬಾಳ ಐತಂತ ಈಕಿ ಮುಟ್ ನೀ ಅಟ್ಟ ಬರಿಗಾಟಿಯೋ ಮುಟ್ಟಿದ್ರ ಸಾಕಾಗ ಹಿಂಗ ಬರ್ತಾನ.
ನಮ್ಮ ಅಕ್ಕ ಹಿಂಗ ಅನ್ಬೇಡ, ಸೊರ್ಗ್ಯಾಳ ನೋಡಿ ಹೆಂಗ ಹಿಂಗಂದಂದ.
ತಡಿ, ನಮ್ಮ ಅಣ್ಣ ನಮ್ಮ ತಮ್ಮ ಬಂತಡಿಯಲ್ಲಿ.
ಅಣ್ಣ, ಹಾಡ ಹಾಡ್ಲೇನ? ಇವ್ರು ನೋಡ, ಒಂದ್ ಹಾಡು ಬರತೈತಿ, ನೆನಪು ಬರತೈತಿ.
ಹಾ, ಹಾಡಪ್ಪಜ್ಜಿ.
ಹಿಡಿಯೂರ್ನ ಬಿಡು ಬ್ಯಾಡ ವದಿ,
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಪ್ಯಾನ ಜೋಡಿ ಓಡ್ಯಾಡಿ ತೆಗಿತಾರ ಸದಿ, ಹಿಡಿಯೂರ್ನ ಬಿಡು ಬ್ಯಾಡ ವದಿ.
ಊರಾಗ ಎಬಿಸಾರ ಬೆದಿ.
ಹಾ.
ಏ ಬಾರಿ ಹಾಡು ಹಾಡಿದ ಬೆನ್ನಿ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ.
ಹಂಗಲ್ಲ ಅದ,
ಬೇಕಾದಾಗ ಮಾವ,
ಹಂಗಲ್ಲ ಅದ.
ಬೇಕಾದಾಗ ಮಾವ,
ಹಿಡ್ದು ನಿಮಗೇನೆ
ಬೇಕಾದಾಗ ಮಾವ,
ಹಾಯ್, ನಮ್ ತಂಗಿನ ಮಾತಾಡು.
ಬೇಕಾದಾಗ ಮಾವ.
ಹಿಡ್ದು ನಿಮಗ್ ಓದಿತೀನಿ ತಡಿ, ಅಷ್ಟ ಯಾಕ ಅವಸರ್ ಮಾಡ್ತಿ ತಡಿ.
ಹಾ ಅಪ್ಪಿ ಬಾ, ಒದಿ ಬಾ. ನಿಂದರ ಅಲ್ಲಿ ನಂದರ ಅಲ್ಲಿ. ನಾ ಏನ ಅಂತಾರಲ್ರಿ, ವೈದ್ಯರು ಹೇಳಿದ್ದು ಹಾಲು ಹಣ್ಣಂತ, ರೋಗಿ ಬಯಸಿದ್ದು ಹಾಲು ಹಣ್ಣಂತ.
ಹಲೋ,
ನೀ ನನಗರ ಓದಿ, ನಾ ನಿನಗರ ಒಟ್ಟು ಟ್ಯಾಕ್ ಮುಕ್ಕಿ ಬಿದ್ರ ಸಾಕು ನಮಗ ಅಟ್ಟ.
ಎಕ್ಸ್ಕ್ಯೂಸ್ ಮೀ, ನಿಮ್ ಓದಿದ್ ಬೇಡ, ಸ್ವಲ್ಪ ಮೈ ಮೈ ಬಿದ್ರ ಸತ್ ಹೋತಿರ್ ನೀವಿಬ್ರು. ಹಾ,
ಹ್ಞೂ ಹೇಗದ ನೋಡಿ ಯಾಡು. ಏಯ್ ಅವನು ಹೊಸ ಮನಿ ಮ್ಯಾಗಿಟ್ಟು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಈಕಿ ಮಗಳು, ಎಟ್ಟು ಹರ್ಯಾಡ್ತಾಳ ಅಂತೇನ.
ಹಂಗ ಅನ್ಬೇಡ.
ಈಕಿ ನೋಡಿ ಈಕಿ.
ನಮ್ಮ ಅಕ್ಕನ ಎತ್ತು.
ಅವನು.
ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ ಮೀಟರ್ ಇದ್ರೆ, ಶಕ್ತಿ ಇದ್ರೆ ನಮ್ಮ ಅಕ್ಕನ ಎತ್ತಿ ತೋರ್ಸ ಹೋದ ಹೌದಾ ಹುಲಿಯ ಅಂತಿ ನಿಮಗ.
ಹಾ ಅಪಿ ಅಪಿ ತಡಿ, ನಾ ಏನಾರ ನಿನ್ನ ಎತ್ತಲಿಲ್ಲ ಅಂದ್ರ ಈ ಬೆನಾಳಿಗೆ ಮಗನ.
ಹಾ,
ಹಾ, ಒಪ್ಕೊಳ್ಳೋಣ. ಹಾ, ಓಕೆ.
ಎತ್ತಿ ತೋರ್ಸಿದ್ನಿ ಅಂದ್ರ ನೀ ನಮ್ಮ ಬೆನಾಳ್ ಇಡೇ ಊರಿಗೆ ಸೊಸಿ ಆಗ್ಬೇಕ್ ಮತ್ತ.
ಅವ್ವ.
ಏ ಅಕ್ಕ, ಅಟ್ ಟೆನ್ಷನ್ ತಗೋಬೇಡ, ಅವ್ರಿಗೆ ಆಗಂಗಿಲ್ಲ. ಸುಮ್ ಹೂ ಅನ್, ಹೂ ಅನ್ನ.
ನಮ್ ತಂಗಿ ಹೂ ಅಂತ ಬ್ಯಾಡ ಅವಿ.
ನಾ ಈಗ ಎತ್ತಿ ತೋರ್ಸಿದ್ನಿ ಅಂದ್ರೆ ನೀ ಇಡೇ ಊರಿಗೆ ಸೊಸಿ ಹಾಕ್ಯಾ?
ಅವಿ ಹೆಂಗ್ ಮಾಡೋಣ?
ಎತ್ತದಾಗಂಗಿಲ್ಲ, ಸುಮ್ ಹೂ ಅನ್ನ.
ಅವಂಗ ಆಗುಲ್ಲ. ಹಾ, ಹ್ಞೂ. ಹಾ.
ಓಕೆ ಅಣ್ಣ, ನಾ ಎತ್ತಿ ತೋರಿಸ್ತೀನಿ ರೀ, ಇಡೇ ಊರಿಗೆ ಸೊಸಿ ಆಗ್ಬೇಕು. ಮುಂಜಾನೆ ಫಸ್ಟ್ ಸಿರಿಸಲ ಕಾಕನ್ ಮನಿಗೆ ಹೋಗ್ಬೇಕು. ಹೋಗಿ ಶಾವ್ಗೆ ಫಸ್ಟ್ ಅವ ಗುಣಿಸಿ ಗಾಬೋ ಗೋಬೋ ಗೋಬಾಕ್ ಗಾಬೋ ಗೋಬೋ ಗೋಬಾಕ್.
ಸುಮ್ ಹೂ ಅನ್ನ.
ನೀ ಹಂಗ ಮಾಡಿದೆ ಅಂದ್ರ ಹಾಲ್ಟ್ ಆಗ್ಯ ಸಾವ್ತಾನ.
ಏ ಅಕ್ಕ, ನೀನು ಟೆನ್ಷನ್ ಮಾಡ್ಕೋಬೇಡ, ಆಗಂಗಿಲ್ಲ ಅವ್ರ ಕೈಲೆ. ಸುಮ್ ಹೂ ಅನ್ನ.
ಹಾ, ಎತ್ತಿ ತೋರಿಸ್ಲೇಣ? ನಾ ಎತ್ತಲಿಲ್ಲ ಅಂದ್ರೆ ನಮ್ಮ ವಿಷ್ಣು ಎತ್ತನ. Thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಲವ್ ಆತು ಮೊನ್ನಿ ಯಾಕಿ ಮದುವೆ ಆಗಿಂದ ಮುಂದ್ ಕೆಲ್ಸ ನಂದೇನೈತೆ ಅಲ್ಲಿ? ಏನೋ ಈ ವರ್ಷ ಜಾತ್ರೆಗೆ ಆನಿ ಮರಿ ಕರ್ಸಿರಿ ಏನ? ಬೀರಪ್ಪಜ್ಜನ ಹೊರ ಜಂಬೂ ಸವಾರಿ ಆಗೈತೆ ಅಲ್ಲಿ ಇದು. ಹಾ, ನಿನಗ್ ಬೇಕಾಳ, ನಿನಗೆ ಇಂಥವ ಬೇಕು ಪ್ರಕಾಶ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತಂಡದ ಎಲ್ಲ ಗಾಯಕಿ ಗಾಯಕರಿಗೆ ನಮ್ಮ.